Hello, ಹೇಗಿದ್ದೀರಾ ಎಲ್ಲರೂ? ಇವತ್ತು ನನ್ನ ಅತ್ತಿಗೆಯ ಮಕ್ಕಳು ಬಂದಿದ್ದಾರೆ. ಇವತ್ತು ಇವರ ಜೊತೆ ಏನೆಲ್ಲ ಮಾಡ್ತೇನೆ ಅಂತ ಇವತ್ತಿನ ವ್ಲಾಗಲ್ಲಿ ನೋಡುವ. ನಾವಿವಾಗ ಬೀಜ ಕೊಯ್ಲಿಕ್ಕೆ ಹೋಗ್ತಾ ಇದ್ದೇವೆ. ಮಕ್ಕಳು ಹೋದ್ರು.
ತುಂಟ ತುಂಟ ಬೀಜ.
ಇದು ಬೀಜ ಯಾಕಂದ್ರೆ ಇದು ಪದಾರ್ಥ ಮಾಡಲಿಕ್ಕೆ. ಮತ್ತೆ ಅದಲ್ಲ, ಒಣಗಿದ್ದಲ್ಲ. ಹಸಿ ಬೀಜ ಆಯ್ತಾ? ಹಸಿ ಬೀಜ, ಬೆಳೆದ ಬೀಜ ಉಂಟಲ್ವಾ, ಅದು ಕೊಯ್ದ್ರೆ ಆಯ್ತು.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ಒಂದಿದೆ.
ಹಾಂ, ನೋಡು, ತೆಗಿ ಅಂತೆ, ಕೈ ತೆಗಿ. ಏ, ಅದು ಎಳತ್ತಾ ಅದಲ್ಲ.
ಅದಲ್ಲ.
ಇಲ್ಲಿ ಎಲ್ಲ ಬೀಜದ ಮರವಿರುವುದು. ಏ, ಎಂತದ ಕಲ್ಲು ಬಿಸಾಡುದು?
ಮತ್ತೆ ಅದನ್ನು ಯಾರು?
ಓ, ಅದು ಆ ಹಣ್ಣು. ಅವನಿಗೆ ಅಲ್ಲಿ ಒಂದು ಹಣ್ಣು ಬೀಜ, ಗೇರು ಹಣ್ಣು ಕಾಣಿಸ್ತಾ ಇದೆ ಇಲ್ಲಿ ನೋಡಿ. ಅದನ್ನು ಅವನು ಕಲ್ಲು ಒಡೆದು ತೆಗೆಯುವುದಂತೆ. ಎಂತ?
ಇದನ್ನು ಹಿಡಿಕೊಳ್ಳಿ.
ಇವನು ನನ್ನ ಚಿಕ್ಕ ಮರ್ಮಯ. ಇವನ್ ನೋಡಿ ಇಲ್ಲಿ ಮರಕ್ಕೆ ಹತ್ತಿದ್ದಾನೆ.
ಈಗ ಕೆಳಗೆ ಬೀಳ್ತಾನೆ. ಎಲ್ಲ ನೋಡ್ಕೊಳ್ಳಿ, ಒಂದು ಕೂಡ ಮಿಸ್ ಮಾಡಿದ್ದಾರೆ.
ಹೌದು, ನೋಡಿ ನೋಡಿ. ಹೋಗ.
ಹೇಗೆ ಇಲ್ಲಿ ಇಲ್ಲಿ.
ಎಂತ ಅಂತ ಕಾಣಿಸುವುದಿಲ್ಲವಾ? ಹಾಂ, ಬಿತ್ತು ಒಂದು ಹಣ್ಣು ಬಿತ್ತು. ಹಣ್ಣೆಲ್ಲ ಬೇಡ ನಮಗೆ, ಒಣಗಿದ ಬೀಜ ಬೇಡ, ಹಸಿ ಬೀಜ ಆಯ್ತಾ?
ಮಾಮಿ
ಹ್ಞೂ ಇಬು.
ಫಸ್ಟ್ ನಾನು
ಎಲ್ಲೆಲ್ಲಿ ಬಿಸಾಕ್ಬೇಡ ನೀನು.
ಅಲ್ಲಿ
ಹ್ಞೂ,
ಅದನ್ನು ತೆಕ್ಕಿಲ್ಲ.
ಇದೊಂದು ದೊಡ್ಡ ಗುಡ್ಡೆ, ಹತ್ತಲಿಕ್ಕೆ ಭಾರಿ ಕಷ್ಟ ಆಗ್ತದೆ.
ಈ ಒಯ್ದು ಪನ್ನೆ ಎಂತ ಅರ್ಥ ಆಗ್ತದೆ.
ಇಂದಾ, ಒಂದು ಇಂಚಿನ ಲೈಕ್ this, understand?
ಹೌದಾ? ಏನಾಯಿತು ದಪ್ಪನೆ?
ಹಾಂ, ಅಂಚಿನ ಬೀಜ ಒಡನೆ.
ಸ್ವಲ್ಪ ದಿಗ್ನಲ್ಲ ಆ ಮರ ಬನ್ನಿ.
ಇದು ಇಂಥ ಬೀಜ, ಇದು ಸ್ವಲ್ಪ ಬೆಳೆದದ್ದಾದರೆ ಪದಾರ್ಥಕ್ಕೆಲ್ಲ ಒಳ್ಳೆ ಟೇಸ್ಟ್ ಇರ್ತದೆ. ಓ ಬೋಂಡ
ಲಿಕ್ಕು ಮುಲ್ಪ ಏತುಂಡು ಲಿಕ್ಕು ಬಾಲಂಚಿ ತಿರ್ತದ ಮಲ್ಪ.
ಅದು ಬಾ, ಬೇಡವಾ, ಬಾ ಇಲ್ಲಿಗೆ ಬಾ.
ಅಂಚಿನ ಹತ್ತಲಿಕೋ, ಅಂಚಿನ ಹತ್ತಲಿಕೋ, ಅಂಚಿನ ಹತ್ತಿ, ಅಂಚಿನ ಕೊಯ್ಯಕ್ಕೆ ಒತ್ತಿಗೆ ಇನ್ನೊಂದು ಬಲ ಇಂಚಲ್ಲ ಮೂಲು ಕೊಯ್ಯ ಒಂಜಿ ಹತ್ತಿಯ. ವಿಡಿಯೋ ಒಂದು
ಏನಾಯ್ತ? ಓ, ಅಂಚ ಕೊಯ್ಬಿಯರ್ನ
ಈತೆ ಅತ್ತೆ.
ಇವನೊಬ್ಬ ಮರದಲ್ಲಿದ್ದಾನೆ, ಎಂತ ಮಾಡ್ತಿದ್ದಾನೆ ಅಂತ ಗೊತ್ತಿಲ್ಲ, ಆಗದಿಂದ ಸಕ್ಕ ತೆಗಿತಿದ್ದಾನೆ. ಎಂತದ ಇದು ಜೊಂಕರೆ ತೆಗೆದದ್ದು?
ಒಮ್ಮೆ ಇಲ್ಲಿಗೆ ಬನ್ನಿ.
ಏಕೆ ಏಕುದಿಲ್ವಾ? ಅಲ್ಲಿ ಒಬ್ಬ ಎಟಾಕ್ತಾ ಇದ್ದಾನೆ.
ಇಲ್ಲಿ
ಬೂ ಇಲ್ಲಿ ಜಾರ್ತದ ಸಿಕ್ಕಿತು.
ಇಲ್ಲಿ
ಅದು ಬೇಡ, ಅದು ಇದು ಎಳತು ಅಲ್ಲ, ಅದಲ್ಲ, ಅದು ಎಳತಾ ನೋಡು, ನಾನು ನಿಮಗೆ ತೋರಿಸ್ತೇನೆ ಎಂತದ್ದು ಅಂತ.
ಅಲ್ಲ, ಇದೊಂದುಂಟು ಇಲ್ಲಿ.
ಈಗ ಇಲ್ಲಿ ಉಂಟಲ್ಲ ನೋಡಿ, ಈಗ ಇಲ್ಲಿ ನೋಡು, ಹೀಗಿರುವುದು.
ಅದು
ಹಾ, ಇಲ್ಲಿ ನೋಡು, ಇದು ಇಷ್ಟು ದಪ್ಪ ಉಂಟಲ್ವಾ, ಇಷ್ಟು ದಪ್ಪ ಆಗಿರ್ಬೇಕು.
ಇಲ್ಲಿ ಬಿದ್ದಿದ್ದು ಇದು ಕೂಡ. ಇಲ್ಲಿ ಒಂದು ಮಾಮಿ ಹತ್ರ. ಇಲ್ಲಿ ಒಂದು ಬಿಡಿಲ್ಲ ಮಾಮಿ. ಅಕ್ಕಲ್ಲಿ ನಿಮ್ಮಲ್ಲಿ ಮೇಲೆ, ನಿಮ್ಮ ಮೇಲೆ ನೋಡಿ.
ಹ್ಮ್.
ಮಾಮಿ, ಮಾಮಿ 4. ಸರಿ ಉಂಟು. ಅದು ಒಂಜಿ ತೊಟ್ಟ ಒಂಜಿ ತೊಟ್ಟ.
ಹ್ಮ್.
ಅದಕ್ಕೆ ವಿಡಿಯೋ ಪಡೆ.
ಇವಾಗ ನಾವು ಇಲ್ಲಿಂದ ಹೋಗುತ್ತಿದ್ದೇವೆ.
ಹಾ ಅಂದು
ಮನ್ವಿತ್ ಈಗ
ಸಣ್ಣ ಅಂಚೆನೆ.
ಪುಟ್ಟಿ ಮನ್ವಿತನ್ನು ಕರ್ಕೊಂಡು ಬರ್ಲಿಕ್ಕೆ ಹೋಗ್ತೇವೆ.
ಇಷ್ಟ ಆಯಿತು.
ಹ್ಮ್, ಎಷ್ಟಾಗಿದೆ
ಇದು
ಮತ್ತೆ ಬರ್ಪುಣ ವಿಡಿಯೋ ಬರ್ಪುಣ.
ಅಂದು ಇದೆಲ್ಲ ಸರಿತು ಜಪ್ಪು ತುಂಬ
ನಾವು ಬರೋದು ಯಾವುದ್ರಲ್ಲಿ, ಹೋಗೋದು ಯಾವುದ್ರಲ್ಲಿ ನೋಡಿ.
ಸಣ್ಣದಕ್ಕೆ ಅಂತ ಚೂರು ದೂರ ಆಗ್ಬಿಟ್ಟು ಫುಲ್ ಬರೋದಿಲ್ಲೇನ?
ಇಷ್ಟು
ಹಂಚು ಹಂಚು ಹಂಚು.
ನಾವು ಅಲ್ಲಿಗೆ ಮುಟ್ಟಿದ್ದೀವಿ.
ಮನೆಗೆ ಹೋಗ್ತಾ ಇದ್ದೇವೆ.
ಸ್ವಲ್ಪ ಇರುವುದು ಇಲ್ಲಿ ಸ್ವಲ್ಪ ಕಷ್ಟ ಉಂಟು, ಬರುವಾಗ ಅಷ್ಟೆಲ್ಲ ಹೋಗ್ಬೇಕು. ಇಲ್ಲಿಂದ ಹೋಗುವ. ಇನ್ನೊಬ್ಬ ಬರ್ತಾನೆ.
ಮತ್ತೆ ಅವನನ್ನು ಕರ್ಕೊಂಡರ್ಲಿಕ್ಕೆ ಹೋಗ್ಲಿಕ್ಕೆ ಉಂಟು.
ಆಗ ನಾವು ಮುಟ್ಟಿದ್ವಿ ಮನೆಗೆ. ಅಲ್ಲಿ ಒಂದು ಬೇಲಿ ಉಂಟು. ಓಕೆ, ಬಾಯ್ ಬಾಯ್. ನೋಡಿ, ಸಿಕ್ಕಿತು.
ಇದೆಲ್ಲ ಬೇಡ, ಇದು ಸಿಕ್ಕಿತ್ತಂದ್ರೆ ತಗೊಂಡದ್ದಷ್ಟೇ.
ಅಷ್ಟು ಕಷ್ಟಪಟ್ಟು ತೆಗೆಯುವಾಗ, ಬೇರೆ ತೆಗೆಯುವಾಗ ಅದು ಬಿದ್ದದ್ದು.
ಹ್ಮ್, ಹೌದು.
ತಿನ್ಬೋದಲ್ಲ ಸ್ವಲ್ಪ ಸ್ವಲ್ಪ. ಈ ಬೆಂಕಿಗೆ ಹಾಕಿ.
ಇಲ್ಲಿ ಕೆಲವು ಶಾರ್ಟ್ಸ್ ವಿಡಿಯೋ ಮಾಡೋದಕ್ಕೋಸ್ಕರ ತಯಾರಿ ನಡೆಸ್ತಾ ಇದ್ದೇವೆ.
ಈಗ ನಾವು ಹೋಗ್ತಾ ಇದ್ದೇವೆ.
ನಾವಿವಾಗ <laughs> ಇನ್ನೊಬ್ಬ ಹುಡುಗನನ್ನು ಕರ್ಕೊಂಡು ಬರ್ಲಿಕ್ಕೆ ಹೋಗ್ತಾ ಇದ್ದೇವೆ.
ಇನ್ನು ಯೂಟ್ಯೂಬರ್ ಇಲ್ಲಿ ಬರ್ತಾ ಇದ್ದಾರೆ.
ನನಗೆ ತಮ್ಮ ಆಗಬೇಕು ಅವನು. ಈಗ ಹೋಗ್ತಾ ಇದ್ದೇವೆ ನಾನು ಮತ್ತೆ ಮಕ್ಕಳು
ನನ್ನ ಸರ್
ತುಂಬಾ ಐಸಿದೆ,
ಕರ್ಕೊಂಡು ಬರ್ಲಿಕ್ಕೆ ಹೋಗ್ತಾ ಇದ್ದೇವೆ. ಬನ್ನಿ ಹೋಗುವ.
ಓಡಿಕೊಂಡು ಹೋಗುವ. ಮತ್ತೆ ಅವರಿಗೆ ನಾವು ಯಾವಾಗಿಂದ ಬೆಳಗಿಂದ.
ಹೌದು, ನಾವು ಬೆಳಗಿಂದ ಕಾಯ್ತಾ ಇದ್ದೇವೆ. ಅವನನ್ನು ನನ್ನ ಹಸ್ಬೆಂಡ್ ಬೆಳಿಗ್ಗೆ ಕರ್ಕೊಂಡಿದ್ದಾರೆ, ಆದರೆ ಅವರಿಗೆ ಈ ಕಡೆ ಬರಲಿಕ್ಕಿರಲಿಲ್ಲ ಅಂತೆ. ಹಾಗೆ
ಈಗ ನಾವು ಹೋಗ್ತಾ ಇದ್ದೇವೆ.
ಈಗ ಕರ್ಕೊಂಡು ಬರ್ತೇನೆ ಅಂತ ಹೇಳಿದರು. ಹಾಗಾಗಿ ನಾವು ಬಸ್ ಸ್ಟ್ಯಾಂಡ್ನಲ್ಲಿ ಹೋಗ್ತಾ ಇದ್ದೇವೆ. ಮತ್ತು ಇವನು ಇದು ಎಂಥದದು ಲಿಂಬೆ ಹುಳಿಯ ಸರ್ಬತ್ ತಗೊಂಡಿದ್ದಾನೆ ಇವಾಗ.
ಲಿಂಬೆ
ತೋರ್ಸಾ.
ನೋಡಿ, ಯಾರಿಗೆ ಗಮನ.
ಇಲ್ಲಿ ಇವನು ಕೂಡ ವಿಡಿಯೋ ಮಾಡ್ತಾ ಇದ್ದಾನೆ ಕ್ಯಾಮರಾದಲ್ಲಿ.
ಅವನಿಗೆ ತುಂಬಾ ಖುಷಿ ಆಗ್ಬೋದು.
ಹೌದು,
ಸ್ವಲ್ಪ
ಇದು ಸ್ವಲ್ಪ ಇರುದು ಹೋಗ್ಲಿಕ್ಕೆ.
ಹೋಗ್ತಾ ಇದ್ದೇವೆ.
ಸ್ವಲ್ಪ ಅದ್ರ ಮೇಲೆ ಹಾಕ್ಬೇಡ. ಇಲ್ಲಿ ಉಂಟು
ಬಿಸಿಲು ಗಂಟೆ 4 ಆಗ್ತಾ ಬಂತು, ಆದರೂ ಬಿಸಿಲು
ನಿನ್ನ ಪಪ್ಪ ಅಂತ ಇಲ್ಲಿ, ಪಪ್ಪ ಅಂತ ಇಲ್ಲಿ.
ಬೀಜುಲೆ, ಬೀಜುಲೆ ಬೀಜ
ಕಡಿಮೆ ಆಗಲಿಲ್ಲ.
ಇಲ್ಲಿ ನೋಡಿ,
ಇಲ್ಲಿ ನೋಡಿ, ಇದರಲ್ಲಿ ಗೇರು ಬೀಜ ಆಗಿದೆ.
ಬೀಜ ನೋಡಿ ಗೈಸ್, ಜೊಂಕಲೆ ಜೊಂಕಲೆ ಬೀಜ ಬೀಜ.
ಇದರಲ್ಲಿ ಕಾಣಿಸ್ತಿದೆಯಾ ನೋಡಿ, ಕೆಂಪು ಕೆಂಪು ಗೇರು ಹಣ್ಣು.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಎಷ್ಟಿದೆ ಬನ್ನಿ.
ಇಲ್ಲಿ
ಇಲ್ಲಿಂದ
ನೋಡಿ, ಇಲ್ಲಿ ಗೊಂಚಲು ಗೊಂಚಲು.
ಇಲ್ಲಿ ನೋಡಿ, ಇನ್ನು ಸ್ವಲ್ಪ
ಬನ್ನಿ ಹೋಗುವ,
ಬನ್ನಿ ಹೋಗ.
ಬಾ ದೀಜು.
ಆದ್ರೆ ಕೊಡೋದು ಲಿಂಬೆ ಹಣ್ಣಿನ ಸರ್ಬತ್.
ಜ್ಯೂಸ್. ಹೌದು, ಈ ಬೇಸಿಗೆಗೆ ಇದು
ಇಲ್ಲಿ ನೋಡಿ,
ಸರ್ಬತ್, ಐಸ್ ಸರ್ಬತ್, ಐಸ್ ಸರ್ಬತ್
ಎಂತ ಐಸ್ ಸರ್ಬತ್ತು ಫ್ರಿಜ್ಜಲ್ಲಿ ಇಟ್ಟದ್ದು. ಆಗಲೇ ಇಟ್ಟಿದ್ದಾನೆ ನನ್ನ ಮಾವನಿಗೆ ಮಾಡಲಿಕ್ಕೆ ಕೊಡಲಿಕ್ಕೆ ಅಂತ. ದೀಕ್ಷಿತ್ ಇವನು ತೆಗೆದಿಟ್ಟಿದ್ದಾನೆ. ಒಳ್ಳೆಯದು ಈ ಬೇಸಿಗೆ, ಈ ಬಿಸಿಲಿಗೆ ತಂಪು ತಂಪು ಜ್ಯೂಸು.
ಒಳ್ಳೆದಿದ್ದು. ಅವರು ಬಿಸಿಲಲ್ಲಿ ಕೆಲಸ ಮಾಡೋದು.
ನಾವು ಅಲ್ಲಿಗೆ ತಲುಪಬೇಕು.
ಇಲ್ಲಿ ಹಲಸಾಗಿದೆ ತುಂಬ, ಇಷ್ಟ ಆಗಿದೆ ನೋಡಿ. ಇಲ್ಲ ಮೆಲ್ಲನೆ ಹೋದ್ರೆ ಸಾಕು, ಅವರು ಮುಟ್ಲಿಕ್ಕೆ ಆಗಿಲ್ಲ ಈಗ. ತುಂಬ ಆಗಿದೆ ಈ ಮರದಲ್ಲಿ, ಮೇಲೆ ಆಗಿರೋದು ಮಾತ್ರ. ಅದೇ ನಾವಿವಾಗ ಅಲ್ಲಿಗೆ ಹೋಗ್ಬೇಕು, ಇಲ್ಲಿಗೆ. ಅಲ್ಲಿ ಮೇಲೆ ಬಸ್ ಸ್ಟ್ಯಾಂಡ್
ಇದು ನೀವು ಹೇಳಿದ ಗ್ರೌಂಡ್.
ಅಲ್ಲಲ್ಲ, ಗಾಡಿ ಕಾಣಿಸ್ತಾ ಇದೆಯಾ? ಅವನು ಅದರಲ್ಲಿ ಬರ್ತಾ ಇದ್ದಾನೆ, ಇವರು ಓಡ್ತಾ ಇದ್ದಾರೆ ಮಕ್ಕಳು. ನೋಡಿ ಅವನು ಬಂದ ಕಿನ್ನಿ. ಇವಾಗ ಹೋಗ್ತಾ ಇದ್ದೇವೆ ಮನೆಗೆ ವಾಪಸ್.
ಅವರಲ್ಲಿ ಕಿಂಚ ಸ್ವಲ್ಪ.
ಉಂತಿರತ ಒಂಜಿ ಪುಣ್ಯ ಒಂಚೂರು ಬೇಕಾದೊಡ ಅನ್ನದ. ಇಲ್ಲ, ಕನ್ನಡದಲ್ಲಿ ಮಾತಾಡಬೇಕು.
ನೋಡಿ
ಝೂಮ್ ಮಾಡಂತೊಮ್ಮೆ.
ಈಗ ಎಲ್ಲಿ ಯಾಕೆ ಇಲ್ಲಿ ಬರ್ತದೆ?
ಮಾವಿನ ಹಣ್ಣು
ಫೋಟೋ ತೆಗಿಬೇಕಾಗ್ತದೆ.
ಮಾವಿನಕಾಯಿ ತುಂಬ ಆಗಿದೆ, ಆದರೆ ನಮಗೆ ಸಿಗ್ಲಿಕ್ಕಿಲ್ಲ, ಯಾಕಂದ್ರೆ ತುಂಬ ಎತ್ತರದಲ್ಲಿ ಉಂಟದು
ತುಂಬ ಇದೆ.
ಆದ್ರೆ ಕೆಳಗೆ
ಅಲ್ಲ, ತುಂಬ ಎತ್ತರದಲ್ಲಿ ಉಂಟು, ನಮಗೆ ಸಿಗ್ಲಿಕ್ಕೆ ಇಲ್ಲ ಅದು.
ಹಾಂ,
ಇದರಲ್ಲಿ ಕಾಣುವುದಿಲ್ಲ.
ಇಲ್ಲಾಂದ್ರೆ ನಾವೀಗ
ಹಾ, ಕೊಯ್ದಾಗ್ತಿತ್ತು ಇವಾಗ.
ಮನೆಯಲ್ಲಿ ಒಂದು ಇದಾಗಲಿಕ್ಕಿತ್ತು.
ಹೌದು.
ಇವಾಗ ಬಂದಿದ್ದಾನೆ ಇವನು
ಇವನು ನಮ್ಮ ಮನ್ವಿತ,
ಅನ್ವಿತ್, ಚಿಕ್ಕ ಹುಡುಗ,
ಚಿಕ್ಕ ಹುಡುಗ, ನೋಡ್ಲಿಕ್ಕೆ ಮಾತ್ರ ಆಯ್ತಾ ಚಿಕ್ಕ ಮೈನವನೇ.
ಮೈನ್ ಆಕ್ಟರ್. ಇನ್ನು ಮುಂದೆ ಇವನು ಮೈನ್ ಆಕ್ಟರ್.
ಹೌದು,
ಬೈಕ್ ಬೈಕ್ ಬರ್ತಿದೆ.
ಸೈಡ್ ಸೈಡ್ ಈಗ ಬೈಕ್ ಬರ್ತಿದೆ ಒಂದು
ಅಲ್ಲಿ ಹೋದಾಗ.
ನೋಡಿ, ಎಲ್ಲರೂ ಬರ್ತಾ ಇದ್ದಾರೆ.
ಹೌದು, ಬಿಸಿಲು 4 ಗಂಟೆ ಆಯ್ತು, ಆದ್ರೂ ಬಿಸಿಲು ಹೋಗ್ಲೇ ಇಲ್ಲ, ಇನ್ನೂ ಬಿಸಿಲಿದೆ.
ಅಲ್ಲಿ ಬರ್ತಾ ಇದ್ದಾರೆ ಅವರು. ನಾನು ಯಾವಾಗಲೂ ಒಂದಾಯ್ತು, ಅವರು ಹತ್ರ ಎಲ್ಲ ಮಾತಾಡಿ ಮಾತಾಡಿ ಬರ್ತಾ ಇದ್ದಾರೆ ನೋಡಿ. ಮೂರು ಜನ. ಇನ್ನು ರಾತ್ರಿ ಒಂದು ಬ್ಲಾಗ್ ಬರ್ತದೆ ನೋಡಿ ಎಲ್ಲವರು. ನೋಡಿ ಬರ್ತಾ ಇದ್ದಾರೆ. ಇನ್ನು ಮನೆಯಲ್ಲಿ ನೋಡೋಣ. ಇನ್ನು ನಮಗೆ ಈಗ 121 ಅಲ್ಲ ಸಬ್ಸ್ಕ್ರೈಬ್ ಇದು.
171.
ಇನ್ನು ನಿಮ್ಮ ಸಪೋರ್ಟಿಂದ ಸ್ವಲ್ಪ ಹೆಚ್ಚಿಗೆ ಆಗಬೇಕು.
ಹೌದು, ಸಬ್ಸ್ಕ್ರೈಬರ್ಸ್ ಬೇಗ ಬೇಗ ಜಾಸ್ತಿ ಆಗಬೇಕು, ತುಂಬ ಕಡಿಮೆ ಉಂಟು ಸಬ್ಸ್ಕ್ರೈಬರ್ಸ್. ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ
ಸಪೋರ್ಟ್ ಮಾಡಿದರೆ ಇನ್ನೊಂದು ಥರದ ವಿಡಿಯೋ ಬರ್ತದೆ.
ವಿಡಿಯೋ.
ಓ ಮೆಲ್ಲ.
ಸಂಜೆ ಸ್ವಲ್ಪ ಹೊತ್ತು ಲಗೋರಿ ಆಟ ಆಡಿದ್ವಿ. ಇದಿಷ್ಟು ಇವತ್ತಿನ ವ್ಲಾಗ್. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲನ್ನು ಹೊಸದಾಗಿ ನೋಡುವವರಾದರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನಾಳಿನ ವಿಡಿಯೋದಲ್ಲಿ ಸಿಗೋಣ. Thanks for watching.